ರೈಟ್ನಲ್ಲಿ ಜೆರ್ಸಿ ನಂಬರ್ 2ರ ಅಭಿ ಟು ಟಚ್ ಮಾಡುವ ಪ್ರಯತ್ನದಲ್ಲಿ ಸಾಯಿ 11 ತಂಡದ ಆಟಗಾರ. ಈ ಬಾರಿ ಮತ್ತೆ ಸೌದಾಕರ್ ತಂಡದ ಡಿಜೆ ಸಾಹಿಲ್. ಅಂಡರ್ 21 ವಿಭಾಗದಲ್ಲಿ ತನ್ನದೇ ಆದಂತ ಆಟವನ್ನು ಪ್ರದರ್ಶಿಸುವಂತಹ ಆಟಗಾರ ಡಿಜೆ ಸಾಹಿಲ್. ಅಂತಿಮವಾಗಿರ್ತದೆ, ಆಟಗಾರರು ಸಹಕರಿಸಬೇಕು, ನಿಮ್ಮ ನಿಮ್ಮಲ್ಲಿ ವಾದ ಬೇಡ. ಜೆರ್ಸಿ ನಂಬರ್ 15ರ ಸಾಯಿ 11 ತಂಡದ ಆಟಗಾರ. ಒಂದು ಕಡೆ ಹೆಸರಾಂತ ಆಟಗಾರರು ಕೂಡ ಸೈಮ್ ಕೂಡ, ಇನ್ನೊಂದೆಡೆ ತಂಡದ ಆಧಾರ ಸ್ತಂಭ ಅಭಿ. ಕಾಲಹರಣ ತಂಡದ ಅನುಭವಿ ದಾಳಿಗಾರ ಸೈಮ್ ಈ ಬಾರಿ ಹಲವಾರು ಕಡೆ ತನ್ನದೇ ಆದಂತ ಛಾಪನ್ನು ಮೂಡಿಸಿರುವಂತಹ ಹೆಮ್ಮೆಯ ಆಟಗಾರ, ಉತ್ತರ ಕನ್ನಡ ಜಿಲ್ಲೆಯ ಅನುಭವಿ ಆಟಗಾರ ಸೈಮ್. Jersey number 02 ಟೋ ಟಚ್ ಮಾಡುವ ಮುಖೇನ ಒಂದಂಕ ಸೇರ್ಪಡೆಗೊಳ್ತಾ ಇದೆ. Third raid, it's a do or die. ಮಾಡು ಇಲ್ಲವೇ ಮಡಿ, ಒಂದಂಕ ಪಡಿ, ಇಲ್ಲದೆ ಹೋದರೆ ಅಂಕಣದಿಂದ ಹೊರನಡಿ. ಅಂಕ ತರಲೇಬೇಕಾದಂತ ಪರಿಸ್ಥಿತಿ. ತುಷಾರ್, ಜೆರ್ಸಿ ನಂಬರ್ 11. 2-1ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಮತ್ತೆ ದಾಳಿಯಲ್ಲಿ ಸೈಮ್, ಜೆರ್ಸಿ ನಂಬರ್ 02ರ ಆಟಗಾರ. 7 ಜನ ಆಟಗಾರರ ನಡುವೆ. ಈ ಪಂದ್ಯದ ವಿಶೇಷ ಏನಂತ ಹೇಳಿದ್ರೆ, ಕಳೆದ ಪಂದ್ಯದ ಆರಂಭದಿಂದಲೂ ಕೂಡ ಜಯಶಾಲಿ ಆಗ್ತಾ ಬಂದಂತ ಹೆಮ್ಮೆಯ ತಂಡವಾಗಿದೆ ಒಂದು ಕಡೆ.
ಒಂದು ಡ್ರಾ.
ಇವ್ರದೆಲ್ಲ ಮರೆ.
ರೈಟ್ ನಲ್ಲಿ ಮತ್ತೆ ಎದ್ದ ಸಂಖ್ಯೆ 02ರ ಅಭಿ.
ಒಂದಾಗದು.
ಎಸೆತವಾದ ಟ್ಯಾಕಲ್ ಆಗ್ತಾ ಇದೆ. ಬಲಿಷ್ಠವಾದ ಹಿಡಿತ ಜಯಶಾಲಿ ಆಗ್ತಾ ಬರ್ತಾ ಇದೆ. ಒಂದು ಕಡೆ ಒಂದೇ ಒಂದು ಮ್ಯಾಚ್ ಕೂಡ ಸೋಲಿಲ್ಲ, ಪ್ರತಿ ಮ್ಯಾಚ್ ವಿನ್ ಆಗ್ತಾ ಇದೆ. ಒಂದು ಮ್ಯಾಚ್ ಮಾತ್ರ ಟೈ ಆಗಿದೆಯಂತೆ. ನಾವು ಕೂಡ ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಯ್ತು. 2-2 ಸಮಬಲ, ಸಮಬಲದಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಸೈಮ್ ಸೌದಾಕರ್ ತಂಡದ ಆಟಗಾರ.
2-3ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಮತ್ತೆ ಎದೆ ಸಂಖ್ಯೆ 11ರ ತುಷಾರ್, ಅನುಭವಿ ಆಟಗಾರ, ಬ್ಯಾಕ್ ಕಿಕ್ ಮಾಡುವ ಪ್ರಯತ್ನದಲ್ಲಿ ಕಬಡ್ಡಿಗೆ ಹೇಳಿ ಮಾಡಿಸಿದಂತ ಸುಂದರ ಜೀವಾಳು. ಉತ್ತಮವಾದ ಫುಟ್ ವರ್ಕಿಂಗ್ ಕೂಡ ಕಂಡು ಬರ್ತಾ ಇದೆ. ವಾಪಸ್ ಸ್ಥಾನಕ್ಕೆ ತಂಡದ ಆಪತ್ ಬಾಂಧವ ಸಯೀಮ್. ಜೆರ್ಸಿ ನಂಬರ್ 02ರ ಆಟಗಾರ. ಒಂದು ಕಡೆ 5 ಜನ ಆಟಗಾರರು ಕೂಡ ಬೋನಸ್ ಕೂಡ ಆನ್ ಆಗದೇ ಇರುವ ಸಂದರ್ಭ. ಸುಲಭವಾದ ಟ್ಯಾಕಲ್ ಆಗ್ತಾ ಇದೆ. ಸಾಯಿ 11 ತಂಡಕ್ಕೆ ಮತ್ತೊಂದು ಅಂಕ ಸೇರ್ಪಡೆ. ಜೆರ್ಸಿ ನಂಬರ್ 11 ಬೋನಸ್ ಆನ್ ಆಗಿರುವ ಸಂದರ್ಭದಲ್ಲಿ ಮತ್ತೊಂದು ಅಂಕ ಸೇರ್ಪಡೆ ಆಗ್ತಾ ಇದೆ. ಆಟ ಮುಕ್ತಾಯಗೊಂಡಿದೆ. ತಂಡದಲ್ಲಿ 1 ಪಾಯಿಂಟ್ ಲೀಡ್ ಸಾಯಿ 11. ಈ ಪಂದ್ಯಾಟದ ಅಂಡರ್ 21 ಬಾಯ್ಸ್ ಮ್ಯಾಚ್ ನಡೀತಾ ಇದೆ, ಫೈನಲ್ ಮ್ಯಾಚ್. DJ Sahil ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. ಮತ್ತೊಂದು ಅಂಕದ ಸೇರ್ಪಡೆ, 5-3. ಸುತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. 4 ಜನ ಆಟಗಾರರ ನಡುವೆ. ಆದಷ್ಟು ಬೇಗ ಬಂದಿರುವಂತ ಎಲ್ಲ ಸೀನಿಯರ್ ವಿಭಾಗದ ತಂಡಗಳು ನಿಮ್ಮ ತಂಡದ ಹೆಸರು ಹಾಗೂ ಎಂಟ್ರೆನ್ಸ್ ಫೀ ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದಾವೆ. ಕೊನೆಯ 5 ನಿಮಿಷಗಳ ಕಾಲಾವಕಾಶ. ಆದಷ್ಟು ಬೇಗ ಈಗಾಗಲೇ ಕುಮಟಾ, ಹೊನ್ನಾವರ, ಅಂಕೋಲ 3 ತಾಲೂಕಿನ ತಂಡಗಳು ಕೂಡ ಆಗಮಿಸಿಕೊಂಡಿದೆ. ಆದಷ್ಟು ಬೇಗ ನಿಮ್ಮ ತಂಡಗಳ ಇರುವಿಕೆಯನ್ನು ತೋರ್ಪಡಿಸಿಕೊಳ್ಳಬೇಕು. ಜೆರ್ಸಿ ನಂಬರ್ 7 ತನ್ಜೀಬಾ, ಅನುಭವಿ ಆಟಗಾರ, ಸೌದಾಕರ್ ತಂಡದ ಆಟಗಾರನಾಗಿ. 4-5, 4 ಪಾಯಿಂಟ್, ಒಂದಂಕದ ಮುನ್ನಡೆ ಸಾಯಿ 11, 1 ಪಾಯಿಂಟ್ ಲೀಡ್. ಈ ಪಂದ್ಯದ ತೀರ್ಪುಗಾರರಾಗಿ ಒಂದು ಕಡೆ ಹರ್ಷ ಸರ್ ಅವರು, ಇನ್ನೊಂದು ಕಡೆ ದಿವಾಕರ್ ಸರ್ ಅವರು ಕೂಡ ನಮ್ಮ ಜೊತೆ.
ಜೆರ್ಸಿ ನಂಬರ್ 15 ವಾಪಸ್ ಸಾರಗ. ಮತ್ತೆ ದಾಳಿಯಲ್ಲಿ ವೇಗದ ದಾಳಿಗಾರ ಸೈಮ್. ಜೆರ್ಸಿ ನಂಬರ್ 02 ಆಟಗಾರನಾಗಿ ಬ್ಯಾಕ್ ಕಿಕ್ ಮಾಡುವ ಪ್ರಯತ್ನ. 6 ಜನ ಆಟಗಾರರ ನಡುವೆ ಬೋನಸ್ ಕೂಡ ಆನ್ ಆಗಿದೆ. It's a do or die, ಮಾಡು ಇಲ್ಲವೇ ಮಡಿ. ಒಂದಂಕ ಪಡೆಯಲೇಬೇಕಾದಂತ ಪರಿಸ್ಥಿತಿಯಲ್ಲಿ ಈ ಪಂದ್ಯ ಮುಗಿದ ಮೇಲೆ ಮುಂದಿನ ಪಂದ್ಯವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಆದಷ್ಟು ಬೇಗ ಬಂದಿರುವಂತಹ 3 ತಾಲೂಕಿನ ಆಟಗಾರರು ನಿಮ್ಮ ತಂಡ 5ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ರೈಟ್ನಲ್ಲಿ ಸೌದಾಕರ್ ತಂಡದ ಫಜಲ್. ಅನುಭವಿ ದಾಳಿಗಾರ. ಒಂದು ಕಡೆ ನೀ ಬಿಡೆ ನಾಕೋಡೆ. ಫಜಲ್ ದಾಳಿಯಲ್ಲಿ ಮತ್ತೆ ಒಬ್ಬ ಸಸಾರಗ. ಈ ಬಾರಿ ಮತ್ತೆ ಕುಮಟಾ ತಾಲೂಕಿನ ಹೆಸರಾಂತ ಆಟಗಾರ ತುಷಾರ್. ಅದು ಸಂಖ್ಯೆ 11ರ ತುಷಾರ್ ಈ ಬಾರಿ ಅನುಭವಿ ದಾಳಿ. ಸಾಯಿ 11 ತಂಡದ ಪರವಾಗಿ 5-5ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಅನುಭವಿ ದಾಳಿಗಾರ, ಒಂದು ಬೋನಸ್, ಒಂದು ಟಚ್ ಪಾಯಿಂಟ್. 7-5. ಕೊನೆಯ 3 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡದ ಆಟಗಾರರ ಗಮನಕ್ಕೆ, ಆಖರಿ 3 मिनट का गेम बाकी है भाई. Third raid, it's a do or die. ಕೊನೆಯ 3 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡದ ನಾಯಕರ ನಿಮ್ಮ ಗಮನಕ್ಕೆ, ಕೊನೆಯ 180 ಸೆಕೆಂಡ್ಗಳ ಆಟ ಮಾತ್ರ ಬಾಕಿ ಇದೆ. ಮತ್ತೆ ಸಹಿ 7-7, 7-7. 7-7ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಪಂದ್ಯಾಟ ಕೂಡ ಸಾಗಿ ಬರ್ತಾ ಇದೆ. ಪ್ರೇಕ್ಷಕರ ಚಪ್ಪಾಳೆ ಮಾತ್ರ ಬರ್ತಾ ಇದೆ. ಮತ್ತೊಂದು ಅಂಕದ ಮೂಲಕ ಕೊನೆಯ 2 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡದ ಕ್ಯಾಪ್ಟನ್ ಗಮನಕ್ಕೆ, ಲಾಸ್ಟ್ 2 ಮಿನಿಟ್ಸ್.
120 ಸೆಕೆಂಡ್ಗಳ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡದ ಆಟಗಾರರ ಲೈನ್ ರೆಫರಿಗಳ ಬಿ ಅಲರ್ಟ್ ಆಗಿರಿ. ನಿಮ್ಮ ಎರಡು ಕಣ್ಣುಗಳು ಎಂಡ್ ಲೈನ್ ಹತ್ರ ಇರಬೇಕು. ವಾಪಸ್ ಸ್ಥಾನಕ್ಕೆ. ಈಗಾಗಲೇ ಎಲ್ಲ ತಂಡದ ಆಟಗಾರರ ಗಮನಕ್ಕೆ, ಆದಷ್ಟು ಬೇಗ ನಿಮ್ಮ ತಂಡಗಳ ಹೆಸರು ಹಾಗೂ ಎಂಟ್ರೆನ್ಸ್ ಫೀ ಅನ್ನು ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ರೈಟ್ ನಲ್ಲಿ ಅಭಿ. 8-7ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಅಭಿ ಅಭಿ ಗೇಮ್ ಬಾಕಿ ಹೈ. 9-7. ಕೊನೆಯ ಒಂದು ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಸಾಯಿ 11 9, 10-9, 1 ನಿಮಿಷದ ಘೋಷಣೆಯಾಗಿದೆ. ಈ ವರ್ಷದ SPT trophy 2025 ಯಾರ ಕೈಗೆ ಸೇರ್ತದಂತ ಕಾದು ನೋಡಬೇಕಾಗಿದೆ. ರೈಟ್ ನಲ್ಲಿ ತುಷಾರ್. ಸಮಬಲಗೊಳ್ಳುವ 10 ಸಮಬಲ. 10-10ರಲ್ಲಿ ಈ ವರ್ಷದ ಅದೃಷ್ಟ ದೇವಿ ಯಾರಿಗೆ ಒಲಿತಾಳಂತ ಕಾದು ನೋಡಬೇಕಾಗಿದೆ. 10-10. 2 ಅಂಕದ ಮೂಲಕ ಈ ಬಾರಿ ಮತ್ತೆ ಅನುಭವಿ ದಾಳಿಗಾರ ಕಾದು ನೋಡಬೇಕಾಗಿದೆ. 2 ಅಂಕ. ಬೆಸ್ಟ್ ಆಫ್ 5 ರೈಡ್ಸ್, ಐದೈದು ದಾಳಿಗಳು ಮಾತ್ರ ಬಾಕಿ ಇದೆ. ಎಂಟ್ರಿ ಮಾಡಿ. ಪಂದ್ಯ ಆರಂಭಗೊಂಡಿದೆ. First raid Darshan, jersey number 07, Sai 11 ತಂಡದ ಆಟಗಾರ. ಪ್ರಥಮ ಬಾಕ್ ಲೈನ್ ಬೋನಸ್ ಆಗಿರ್ತದೆ. ಒಂದು ಬೋನಸ್ ಅಂಕದ ಮೂಲಕ ಖಾತೆ ಆರಂಭಗೊಂಡಿದೆ. ಫಸ್ಟ್ ರೈಡ್, ಪ್ರಥಮ ದಾಳಿ. ಈ ಪಂದ್ಯಾವಳಿಗೆ ಮತ್ತೋರ್ವ ಹೆಮ್ಮೆಯ ತೀರ್ಪುಗಾರರಾಗಿ ಆಗಮಿಸಿಕೊಂಡಿದ್ದಾರೆ ಉತ್ತರ ಕನ್ನಡ ಜಿಲ್ಲೆಯ ಕಬಡ್ಡಿ ಸಂಸ್ಥೆಯ ತೀರ್ಪುಗಾರರು ಸೀತಾರಾಮ್ ನಾಯ್ಕ್ ಹೊನ್ನಾವರ ಸರ್ ಅವರು ಆಗಮಿಸಿಕೊಂಡಿದ್ದಾರೆ. ನಿಮಗೂ ಕೂಡ ಸ್ವಾಗತ, ಸುಸ್ವಾಗತ.
ಫಸ್ಟ್ ರೈಡ್ ಎಸ್ ಮೂಲಕ ಒಂದು ಬೋನಸ್, ಎರಡು ಟಚ್ ಪಾಯಿಂಟ್. ತಂಡದ ಅಂಕಗಳು 3-1, 3-1. ಸೆಕೆಂಡ್ ರೈಡ್ ಸಾಯಿ 11 ತಂಡದ ಪರವಾಗಿ. ಸುಗಮವಾದ ಹಿಡಿತದ ಅಂಕ ಸೇರ್ಪಡೆ, 4-2. ರೈಡ್ನಲ್ಲಿ ತಂಡದ ಸೆಕೆಂಡ್ ರೈಡ್ ಸಯೀಮ್. 7-2. ಸಬಿ ಒಂದು ಕಡೆಗೆ. ಎಸ್, ಮೂರನೇ ದಾಳಿ, 8-2. ಎಸ್, ಇಲ್ಲಿಗೆ ಪಂದ್ಯ ಮುಕ್ತಾಯಗೊಳ್ತಾ ಇದೆ. ಒನ್ಸ್ ಅಗೇನ್ ಕಂಗ್ರಾಚುಲೇಷನ್. ಸೌದಾಕರ್ ತಂಡ ಜಯಶಾಲಿ ಆಗ್ತಾ ಇದೆ. ಎದುರಾಳಿ ತಂಡವಾಗಿರುವಂತ ಸಾಯಿ ಲೆವೆನ್ ತಂಡಕ್ಕೂ ಕೂಡ ಶುಭವಾಗಲಿ. ಈಗಾಗಲೇ ಕೊನೆಯದಾಗಿ ನೀವು ಸೋತಿದ್ದೀರಿ.